ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಕಿತ್ತೂರು ರಾಣಿ ಚೆನ್ನಮ್ಮ ಮಹಿಳೆಯರಿಗೆ ಶಕ್ತಿಯಾಗಿದ್ದ ಧೀರ ಮಹಿಳೆ, ಜೀವನದುದ್ದಕ್ಕೂ ಹೋರಾಟ ನಡೆಸಿದ ದಿಟ್ಟ ಮಹಿಳೆ ಎಂದು ಕರ್ನಾಟಕ ಗ್ಯಾರಂಟಿ ಯೋಜನೆಗಳ ಉಪಾಧ್ಯಕ್ಷೆ ಡಾಕ್ಟರ್ ಪುಷ್ಪಾ ಅಮರನಾಥ್ ಅವರು ತಿಳಿಸಿದರು. ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಮೈಸೂರು ಮಹಾನಗರ ಪಾಲಿಕೆಯ ವತಿಯಿಂದ ಕರ್ನಾಟಕ ಕಲಾಮಂದಿರ ಆವರಣದ ಕಿರುರಂಗಮಂದಿರದಲ್ಲಿ ಆಯೋಜಿಸಲಾಗಿದ್ದ ಕಿತ್ತೂರು ರಾಣಿ ಚೆನ್ನಮ್ಮ ಜಯಂತಿಯನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಕಿತ್ತೂರು ರಾಣಿ ಚೆನ್ನಮ್ಮ ಎಂದರೆ ಸ್ವಾತಂತ್ರ್ಯ ಹೋರಾಟಗಾರ್ತಿ ಎಂದು ಮನೆಮಾತಾಗಿದ್ದಾರೆ. 18ನೇ ಶತಮಾನದಲ್ಲಿಯೇ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ಜಯಪಡೆದರು. ಸಣ್ಣ ಸಾಮ್ರಾಜ್ಯದ ರಾಣಿಯಾಗಿದ್ದರೂ ಬ್ರಿಟಿಷರ ವಿರುದ್ಧ ಅವರ ವೀರ ಹೋರಾಟ ಇತಿಹಾಸ ಪುಟದಲ್ಲೇ ಬರೆದಿಡುವಂತೆ ಮಾಡಿದೆ. ಕಿತ್ತೂರು ರಾಣಿ ಚೆನ್ನಮ್ಮ ಅವರ ಹೋರಾಟದ ನಂತರ ಸ್ವಾತಂತ್ರ್ಯ ಪಡೆಯಲು ಅನೇಕ ಹೋರಾಟಗಾರರಿಗೆ ಕಿತ್ತೂರು ರಾಣಿ ಚೆನ್ನಮ್ಮ ಪ್ರೇರಣೆಯಾಗಿದ್ದಾರೆ ಎಂದು ಬಣ್ಣಿಸಿದರು. ಬ್ರಿಟಿಷರ ಆಳ್ವಿಕೆಯ ಕಾಲದಲ್ಲಿ ರಾಜ ಸಮಾಂತರರು ಬ್ರಿಟಿಷರಿಗೆ ಕಪ್ಪ ನೀಡುತ್ತಿದ್ದರು. ಆದರೆ ಅದನ್ನು ಕಿತ್ತೂರು ರಾಣಿ ಚೆನ್ನಮ್ಮ ಇದನ್ನು ವಿರೋಧಿಸಿ ನಿಮಗೇಕೆ ಕೊಡಬೇಕು ಕಪ್ಪ ಎಂದು ಹೋರಾಟ ಮಾಡಿದ ಏಕೈಕ ಮಹಿಳೆ. ಸಮಾಜದಲ್ಲಿ ಹೆಣ್ಣು ಮಕ್ಕಳು ತಪ್ಪನ್ನು ವಿರೋಧಿಸುವ ಗುಣವನ್ನು ಬೆಳೆಸಿಕೊಳ್ಳಬೇಕು ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ಸಾಹಿತಿಗಳಾದ ಡಾಕ್ಟರ್ ಸುಜಾತಾ ಅಕ್ಕಿ ಅವರು ಮಾತನಾಡಿ, ಪೋಷಕರು ಕಿತ್ತೂರು ರಾಣಿ ಚೆನ್ನಮ್ಮ ಅವರ ತಂದೆಯಂತೆ ಹೆಣ್ಣು ಮಕ್ಕಳಿಗೆ ವಿದ್ಯಾಭ್ಯಾಸ ನೀಡಿ ಸಮಾಜದಲ್ಲಿ ಉತ್ತಮ ಪ್ರಜೆಯಾಗುವ ರೀತಿ ರೂಪುಗೊಳಿಸಿ ಎಂದು ಕಿವಿಮಾತು ಹೇಳಿದರು. ಕಾರ್ಯಕ್ರಮದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಜಂಟಿ ನಿರ್ದೇಶಕರಾದ VN Mallikarjuna ಸ್ವಾಮಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಡಾಕ್ಟರ್ MD Sudarshan, Mysuru ಜಿಲ್ಲೆಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಮಡ್ಡಿಕೆರೆ ಗೋಪಾಲ್, ಹಿರಿಯ ಕನ್ನಡ ಪರ ಹೋರಾಟಗಾರರಾದ ಮೂಗೂರು ನಂಜುಂಡಸ್ವಾಮಿ, ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷರಾದ ಎಂ ಚಂದ್ರಶೇಖರ್ ಹಾಗೂ ಯಮುನಾ ಮತ್ತಿತರರು ಉಪಸ್ಥಿತರಿದ್ದರು.
ಜಯಂತಿಯ ಶುಭಾಶಯಗಳನ್ನ ಕೋರ್ತೇನೆ. ಎಲ್ಲರಿಗೂ ಆದರದ ಸ್ವಾಗತವನ್ನು ಈಗಾಗಲೇ ಜಿಲ್ಲಾಡಳಿತದಿಂದ ಕೋರಿದ್ದಾರೆ. ಜಿಲ್ಲಾಡಳಿತ ಕನ್ನಡ ಮತ್ತು ಸಂಪರ್ಕ ಇರ್ಬೋದು, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಇರ್ಬೋದು, ಈ ರೀತಿ ಅನೇಕ ವೀರ ವನಿತೆಯರ ಕಥೆಗಳನ್ನು ನಾವು ಇಡೀ ನಮ್ಮ ಜೀವನದುದ್ದಕ್ಕೂ ಕೂಡ ಓದ್ಕೊಂಡು ಬಂದಿರ್ತೀವಿ. ಅಂದ್ರೂ ಕೂಡ ಅವಾಗವಾಗ ನಮ್ಗೆ ಇನ್ನಷ್ಟು ತಿಳುವಳಿಕೆ, ಇನ್ನಷ್ಟು ಎಚ್ಚರಿಕೆ, ಇನ್ನಷ್ಟು ಅರಿವನ್ನ ಮೂಡಿಸ್ಲಿಕ್ಕೆ ಯಾರಾದ್ರೂ ಒಬ್ರು ಸಾಹಿತಿಗಳು ಅವ್ರ ಬಗ್ಗೆ ಮಾತನಾಡೋದನ್ನ ಕರೆಸ್ತಾರೆ ನಮ್ಮ ಜಿಲ್ಲಾಡಳಿತದಿಂದ. ಇವತ್ತು ಡಾಕ್ಟರ್ ಸುಜಾತ ಅಕ್ಕಿ ಅವರು ಸಹೋದರಿ ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತರಿದ್ದಾರೆ, ನಮ್ಗೆ ಇನ್ನಷ್ಟು ತಿಳುವಳಿಕೆಯನ್ನ ನೀಡಲಿಕ್ಕೆ. ಜೊತೆಗೆ ವೇದಿಕೆ ಮೇಲೆ ಮಡ್ಡಿಕೆರೆ ಗೋಪಾಲ್ ಅವರು ಕೂಡ ಹಿರಿಯರು, ಬಹಳ ಹಿರಿಯ ಸಾಹಿತಿಗಳು ಕೂಡ ಹೌದು. ಅವರು ನಮ್ಮ ಜೊತೆಗೆ ಇವತ್ತು ಉಪಸ್ಥಿತರಿದ್ದಾರೆ. ಮೂಗೂರು ನಂಜುಂಡಸ್ವಾಮಿ ಅವರು, ಚಂದ್ರಶೇಖರ್ ಅವರು, ಹೋರಾಟಗಾರರಂತ ಯಮುನಾ ಅವರು, ಎಲ್ಲಕ್ಕಿಂತ ಹೆಚ್ಚಾಗಿ ವೇದಿಕೆ ಮುಂಭಾಗದಲ್ಲಿ ಸಾಕಷ್ಟು ಹಿರಿಯರು ಕೂತಿದ್ದೀರಾ. ಅರಸ್ ಇದ್ದಾರೆ. ಮತ್ತೆ ಮಾಧ್ಯಮದ ಸನ್ಮಿತ್ರರು ಅವ್ರು ಬೆಳಗ್ಗೆಯಿಂದ ಕಾಯ್ತಾ ಇದ್ರು ನಮ್ಮ ಕಾರ್ಯಕ್ರಮಕ್ಕೆ, ಅವರು ಕೂಡ ಇವತ್ತು ನಮಗೆ ಬೆಂಬಲಿಗರಾಗಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಭವಿಷ್ಯವನ್ನು ಬರೀತಕ್ಕಂಥವ್ರು ಅಂದ್ರೆ ಯಾರು? ನಮ್ಮ ದೇಶದ ಭವಿಷ್ಯ ಮಕ್ಕಳು ಅಂದ್ರೆ ನೀವು, ನಾನು ಅಂತ ಅನ್ಕೋಬೇಕು. ನೀವೇ ನಮ್ಮ ದೇಶದ ಭವಿಷ್ಯ, ನಮ್ಮ ರಾಜ್ಯದ ಭವಿಷ್ಯ, ಈ ಒಂದು ಮನುಕುಲದ ಭವಿಷ್ಯ ಯಾರಂದ್ರೆ ನೀವು, ಮುಂದಿನ ಪೀಳಿಗೆ. ನಾವಾಯ್ತು, ನಮ್ಮ ಪೀಳಿಗೆ ಮುಗೀತು. ಈಗ ನಮ್ಮ ಈ ಒಂದು ಸಂಸ್ಕೃತಿಯನ್ನ, ಈ ಒಂದು ಅರಿವನ್ನ, ಈ ಒಂದು ಇತಿಹಾಸವನ್ನ ತೆಗೆದುಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ಯಾರ ಮೇಲಿದೆ ಗೊತ್ತಾ? ನಿಮ್ಗಳ ಮೇಲಿದೆ. ಅದಕ್ಕೆ ಇವತ್ತು ಮುಖ್ಯವಾಗಿ ಇಂಥ ಕಾರ್ಯಕ್ರಮಗಳಲ್ಲಿ ನಿಮ್ಮನ್ನ ಕರ್ಕೊಂಡು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ನಿಮ್ಮನ್ನೇ ಕೇಂದ್ರ ಬಿಂದುಗಳಾಗಿ ಮಾಡಿಕೊಂಡು ನಿಮ್ ಜೊತೆಗೆ ನಾವು ಇಂಥ ಜಯಂತಿಗಳನ್ನ ಬಹಳಷ್ಟು ಕಾರ್ಯಕ್ರಮಗಳಲ್ಲಿ ಆಚರಣೆಯನ್ನ ಮಾಡ್ತೀವಿ. ಮಕ್ಕಳೇ, ಇವತ್ತು ಕಿತ್ತೂರು ರಾಣಿ ಚೆನ್ನಮ್ಮ ಅಂದ ತಕ್ಷಣ ನಿಮ್ಗೆ ಒಂದು ನಾನು ಪ್ರತಿ ಹೋದ್ ಸಲ ಕೂಡ ಈ ಕಾರ್ಯಕ್ರಮ ಬಂದಾಗ ನೆನಪಿಸ್ಕೊತಾ ಇದ್ದೆ. ತಾವು ತಮ್ಮ ಮಾತನ್ನ ನಾವು ಕೇಳ್ಬೇಕಂತ. ನನಗೆ ಗೊತ್ತಿರೋದೇನಂದ್ರೆ, ಆಕೆ ಮೊದಲ ಮಹಿಳಾ ಅಥವಾ ಮೊದಲ ನಮ್ಮ ದೇಶದ ಸ್ವಾತಂತ್ರ್ಯದ ಪರವಾಗಿ ಹೋರಾಟವನ್ನ ಮಾಡಿದಂತ ಹೋರಾಟಗಾರ್ತಿ, ಮೊದಲ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದಂತ ಒಬ್ಬ ಮಹಿಳೆ ಅನ್ನೋದನ್ನ ನಾನು ತಿಳ್ಕೊಂಡಿದ್ದೀನಿ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ದು 1947ರಲ್ಲಿ. ಆದ್ರೆ ಈಕೆ ಹೋರಾಟ ಶುರು ಮಾಡಿದ್ ಯಾವಾಗ? 18ನೇ ಶತಮಾನ, ಅಂದ್ರೆ 18ನೇ ಶತಮಾನ 24ನೇ ವರ್ಷದಲ್ಲಿ ಅವರು ಹೋರಾಟವನ್ನು ಶುರು ಮಾಡ್ತಾರೆ. ಮೊದಲ ಯುದ್ಧ ಬ್ರಿಟಿಷರ ವಿರುದ್ಧ ಹೋರಾಡಿದಾಗ ಜಯವನ್ನ ಸಾಧಿಸ್ತಾರೆ. ಜಯವನ್ನ ಪಡ್ಕೊಳ್ಳೋದು ಒಬ್ಬ ಬ್ರಿಟಿಷರ ವಿರುದ್ಧ ಒಬ್ಬ ಮಹಿಳೆಯಾಗಿ, ಒಬ್ಬ ರಾಣಿಯಾಗಿ, ಒಂದು ಸಣ್ಣ ಒಂದು ಪ್ರದೇಶ ಕಿತ್ತೂರಿನ ರಾಣಿಯಾಗಿ ಪಡ್ಕೊಳ್ಳೋದಿದೆಯಲ್ಲ, ಅದು ಇತಿಹಾಸದ ಪುಟದಲ್ಲಿ ಸುವರ್ಣ ಅಕ್ಷರದಲ್ಲಿ ಇವತ್ತಿಗೂ ಕೂಡ ನಮ್ಮ ಮುಂದೆ ಇದೆ. ಮುಂದೆ ಆ ಒಂದು ಸ್ವಾತಂತ್ರ್ಯ ಹೋರಾಟಕ್ಕೆ ಇದು ಒಂದು ನಾಂದಿಯನ್ನ ಹಾಡುತ್ತೆ. ಸ್ವಾತಂತ್ರ್ಯ ಕಿಚ್ಚಿಗೆ ಒಂದು ರೀತಿ ದೀಪವಾಗಿ ಇದು ಈ ಒಂದು ಹೋರಾಟ ನಮ್ಮ ಮುಂದೆ ನಿಲ್ಲುತ್ತೆ. ಇನ್ನೂ ಒಂದು ವಿಚಾರ ಏಕೆ ಅದು ಅಂದ್ರೆ, ನೀವೆಲ್ಲ ನೋಡಿದ್ರೆ ಎಲ್ಲ ಸಿನಿಮಾ ಗೊತ್ತಿಲ್ಲ, ನಾನಂತೂ ಒಂದು ಸಿನಿಮಾ, ಅದು ವೈಟ್ ಅಂಡ್ ಬ್ಲ್ಯಾಕ್ ಅಲ್ಲಿ ಇತ್ತು, ಕಪ್ಪು ಬಿಳುಪು ಸಿನಿಮಾ ಅದು. ಅದರಲ್ಲಿ ನಾವು ಚಿಕ್ಕವರಿದ್ದಾಗ ನೀವು ನೋಡಿದ್ರೆ ನನಗೆ ಗೊತ್ತಿಲ್ಲ, ಈಗಿನ ಒಂದು ಜನರೇಷನ್, ನೀವು ಇಂದಿನ ಪೀಳಿಗೆ. ಅದರಲ್ಲಿ ಬ್ರಿಟಿಷರ ವಿರುದ್ಧ ಕಿತ್ತೂರಾಣಿ ಚೆನ್ನಮ್ಮ ಹೋರಾಡ್ಬೇಕಾದ್ರೆ ನಿಮ್ಗೆ ಗೊತ್ತಾ, ಕಪ್ಪ ಕಾಣಿಕೆಯನ್ನ ಕಟ್ತಾ ಇದ್ರು ನಮ್ಮ ರಾಜರು, ಅರಸರು ಅವತ್ತು ಬ್ರಿಟಿಷರಿಗೆ. ಬ್ರಿಟಿಷರು ಹೊರದೇಶದಿಂದ ಬಂದು ನಮ್ಮ ದೇಶವನ್ನು ಆಕ್ರಮಿಸ್ಕೊಂಡು ನಮ್ಮ ದೇಶದಲ್ಲೇ ಇದ್ಕೊಂಡು ನಮ್ಮ ದೇಶದ ಸಂಪತ್ತನ್ನ ಲೂಟಿ ಮಾಡ್ತಾ ಇದ್ರು.
ಅದನ್ನ ಓದಿದೀವಲ್ವ ಇತಿಹಾಸದಲ್ಲಿ, ಎಲ್ಲರೂ ಹಿಸ್ಟ್ರಿನಲ್ಲಿ ಓದಿದೀವಿ. ಆಗ ಈಕೆ ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ ಹೇಳಿದಂತ ವೀರಾವೇಶದ ನುಡಿಗಳನ್ನ ಒಂದು ಚಿತ್ರದಲ್ಲಿ ನಾನು ನೋಡಿದ್ದೆ. ಅದೇನಂದ್ರೆ, ನಿಮಗೇಕೆ ಕೊಡಬೇಕು ಕಪ್ಪ ಅಂದಾಗ ರೋಮಾಂಚನವಾಗ್ತಾ ಇತ್ತು ಆ ಒಂದು ಸಂಭಾಷಣೆಯನ್ನ ಕೇಳಲಿಕ್ಕೆ. ನೀವೇನು ಉತ್ತಿರೆ ಬಿತ್ತಿರೆ ಬೆಳೆ ಬೆಳೆದಿರೆ ಅಥವಾ ನಮ್ಮ ಬಂಧುಗಳೇ ನಿಮಗೆ ಕೊಡಬೇಕು ಕಪ್ಪ ಅಂತೇಳಿ ಸಾರಾಸಗಟಾಗಿ ವಿರೋಧವನ್ನ ಮಾಡಿ ಬ್ರಿಟಿಷರ ವಿರುದ್ಧ ಎದುರು ನಿಂತಹ ಒಬ್ಬ ಏಕೈಕ ಹೋರಾಟಗಾರ್ತಿ ಅಂದ್ರೆ ಅವತ್ತು ಕಿತ್ತೂರು ರಾಣಿ ಚೆನ್ನಮ್ಮ. ಇವತ್ತು ಕಿತ್ತೂರು ರಾಣಿ ಚೆನ್ನಮ್ಮ ಅಂದ ತಕ್ಷಣ ನಮ್ಗೆಲ್ಲರೂ ಕೂಡ ರೋಮಾಂಚನವಾಗ್ತಕ್ಕಂಥ ಅನೇಕ ಸಂಗತಿಗಳನ್ನ ಆ ಇತಿಹಾಸದ ಪುಟಗಳಲ್ಲಿ ಸೇರ್ಕೊಂಡಿದೆ. ನಾವು ಅದನ್ನು ತಿಳ್ಕೋಬೇಕಾಗತ್ತೆ, ಅರ್ಥಕೋಬೇಕಾಗತ್ತೆ. ಯಾಕೆ ಇವತ್ತು ಯಾಕೆ ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಸ್ತುತ? ಇವತ್ತಿನ ದಿನ, ಇವತ್ತು ನಾವು 2025ನೇ ಇಸ್ವಿಲಿದ್ದೀವಿ. ಇವತ್ತು ನ್ಯಾನೋಯುಗ, ಇವತ್ತು AI ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನಮ್ಮ ಬದುಕಿನಲ್ಲಿ ಬಂದ್ಬಿಟ್ಟಿದೆ. ಇವತ್ತು ಯಾಕೆ ಬೇಕು ಕಿತ್ತೂರು ರಾಣಿ ಚೆನ್ನಮ್ಮ? ಹೌದಲ್ವಾ? ಈ ಪ್ರಶ್ನೆ ನಮ್ಗೆ ಕಾಣೋದಿಲ್ವಾ? ನೋಡಿ, ಆದರ್ಶ ವನಿತೆ ಆಗಿ ಅವತ್ತು ನಮ್ಮ ದೇಶಕ್ಕಾಗಿ ದೇಶ ಪ್ರೇಮವನ್ನ, ದೇಶಭಕ್ತಿಯನ್ನ, ತನ್ನ ನಾಡಿನ ಭಕ್ತಿಯನ್ನ ಮೆರೆದಂತ ಆ ಮಹಿಳೆ ಇವತ್ತು ನಮಗೆ ಪ್ರಸ್ತುತ. ಹೌದು, ನಮ್ಮ ನಾಡಿಗಾಗ್ಲಿ ನಮ್ಮ ದೇಶಕ್ಕಾಗ್ಲಿ ಏನಾದ್ರೂ ಅವಮಾನ ಆಗ್ತಿದೆ ಅಥವಾ ಏನಾದ್ರೂ ತೊಂದರೆ ಆಗ್ತಿದೆ ಅಂದಾಗ ನಾವು ಮುಂದೆ ಬಂದು ನಿಲ್ಲಬೇಕು ಅನ್ನೋದನ್ನ ಅವತ್ತೇ ಅವಳು ಅದನ್ನ ಸಾರಿದ್ಲು. ಇವತ್ತಿಗೂ ಕೂಡ ಅದು ಪ್ರಸ್ತುತ. ಜೊತೆಗೆ ಇವತ್ತು ಎರಡನೇ ದರ್ಜೆ ಅಂತ ಮಹಿಳೆಯರನ್ನ ನಾವು ಯಾವಾಗಲೂ ಕೂಡ ಇವತ್ತಿಗೂ ಕೂಡ ನಮ್ಮ ಸಮಾಜದಲ್ಲಿ ಹೆಣ್ಣು ಮಕ್ಕಳಿಗೆ ಪ್ರಥಮ ಸ್ಥಾನ ಇಲ್ಲ. ಎಂತಹ ಸಂವಿಧಾನ ಕೊಟ್ಟಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಅದರಲ್ಲಿ ಸಮಾನತೆ ಇದೆ, ನಮಗೆ ಮೀಸಲಾತಿದೆ, ಎಲ್ಲ ಕಡೆ ಮೀಸಲಾತಿದೆ. ಬಹಳಷ್ಟು ನನ್ನ ಹೆಣ್ಣು ಮಕ್ಕಳು ಮೇಲ್ಗಡೆ ಅಲ್ಲಿ ಕೂತ್ಕೊಂಡಿದ್ದೀರಿ, ವೇದಿಕೆ ಮೇಲೂ ಕೂಡ ಇಬ್ರು ಮಹಿಳೆಯರಿದ್ದಾರೆ ನನ್ನ ಜೊತೆಗೆ. ಆದ್ರೆ ಇನ್ನೂ ಕೂಡ ರಾಜಕೀಯ ಸಮಾನತೆ ಸಿಕ್ಕಿಲ್ಲ. ಆಗಿನ ಕಾಲದಲ್ಲಿ ರಾಜರು ಏನಾದರೂ ತೀರೋದಾಗ ರಾಣಿಯರಿಗೆ ಪಟ್ಟವನ್ನ ಕಟ್ತಾ ಇದ್ರು. ಆಕೆ ರಾಜರಿಗೆ ಸರಿಸಮಾನವಾಗಿ ಆಡಳಿತವನ್ನ ಮುನ್ನಡೆಸಿದ್ಲು. ಬಹಳ ಧೈರ್ಯದಿಂದ, ಬಹಳ ಚಾಕಚಕ್ಯತೆಯಿಂದ, ಅವಳ ವಿವೇಕವನ್ನ, ಆಲೋಚನೆಯನ್ನ ಇಟ್ಕೊಂಡು. ಒಬ್ಬ ಮಗ ಇರ್ತಾನೆ, ಅವನು ಕೂಡ ತೀರೋಗ್ತಾನೆ. ಅವಾಗೇನ್ ಗೊತ್ತಾ, ಮಕ್ಕಳಿಲ್ಲ ಅಂದ್ರೆ ರಾಜ್ಯವನ್ನ ಬಿಟ್ಕೊಡ್ಬೇಕು ಅಂತಿರುತ್ತೆ. ಈಗಿನ ತರ ಕಾನೂನು ಇರಲ್ಲ. ಆದ್ರೆ ದತ್ತುಪುತ್ರನನ್ನ ತೆಗೆದುಕೊಂಡು ಅವಳು ರಾಜ್ಯಭಾರವನ್ನ ಮಾಡ್ತಾಳೆ. ಆ ಕಾನೂನನ್ನ ಅವಳು ಮೊದಲು ನಮ್ಮ ನೆಲದಲ್ಲಿ ತರ್ತಾಳೆ. ಅಂದ್ರೆ ಯಾವುದಕ್ಕೂ ಎದುರದೆ ಅಂಜದೆ ಎಲ್ಲವ ಸ್ಥಿತಿಗಳನ್ನ ನಿಭಾಯಿಸ್ಲಿಕ್ಕೆ ಒಬ್ಬ ಮಹಿಳೆ ಯಾವಾಗ್ಲೂ ಕೂಡ ತಯಾರಾಗಿರ್ತಾಳೆ, ಅವಳಲ್ಲಿ ಆ ಶಕ್ತಿ ಇರುತ್ತೆ ಅನ್ನೋದನ್ನ ಕಿತ್ತೂರು ರಾಣಿ ಚೆನ್ನಮ್ಮ ನಮ್ಗೆ ತೋರಿಸಿದ್ಲು. ಸಾಹಸ, ಶೌರ್ಯ, ಧೈರ್ಯ ಎಲ್ಲದಕ್ಕೂ ಇನ್ನೊಂದು ಹೆಸರು ಅಂದ್ರೆ ಅದು ಕಿತ್ತೂರು ರಾಣಿ ಚೆನ್ನಮ್ಮ ಅಂತ ಇವತ್ತಿಗೂ ಕೂಡ ನಾವು ನೆನಪಿಸ್ಕೊಳ್ತೇವೆ. ಇವತ್ತು ನಮ್ಮ ಸರ್ಕಾರ ಕಿತ್ತೂರು ರಾಣಿ ಚೆನ್ನಮ್ಮನ ಹೆಸರಿನಲ್ಲಿ ಅನೇಕ ಪ್ರಶಸ್ತಿಗಳನ್ನ ಅನೇಕ ಮಹಿಳೆಯರಿಗೆ ಕೊಡ್ತಾ ಇದೆ.
ಯಾಕೆ ಇವತ್ತು ಕಿತ್ತೂರು ರಾಣಿ ಚೆನ್ನಮ್ಮ ಆ ಒಂದು ಸಾಹಸ, ಧೈರ್ಯ, ದೇಶಭಕ್ತಿಯ ಪ್ರತೀಕವಾಗಿ ಸ್ವಾತಂತ್ರ್ಯ ಸಂಗ್ರಾಮದ ಕಿಚ್ಚನ್ನು ಕೊಟ್ಟಂತ ಒಬ್ಬ ಮಹಿಳೆಯಾಗಿ ಇವತ್ತು ನಮ್ಮ ಮುಂದೆ ಬಹಳ ಮಾದರಿಯಾಗಿ ನಿಲ್ತಕ್ಕಂತಹ ಮಹಿಳೆ ಇವತ್ತಿಗೂ ಕೂಡ ಪ್ರಸ್ತುತ. ಇವತ್ತು ನಮ್ಮ ದೇಶದಲ್ಲಿ ಸಂವಿಧಾನವಿದೆ. ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಭಾವೈಕ್ಯತೆಯಿಂದ ಸಹೋದರತ್ವದಿಂದ ಬಾಳಬೇಕನ್ನೋ ಒಂದು ವಿಚಾರವನ್ನು ನಾವೆಲ್ಲರೂ ತಿಳ್ಕೊಂಡಿದ್ದೇವೆ. ಎಲ್ಲಾದ್ರೂ ಒಂದ್ ಕಡೆ ನಮ್ಮ ಒಂದು ಬದುಕಿನಲ್ಲಿ ಒಡಕಾದ್ರೆ, ನಮ್ಮ ಒಂದು ಒಗ್ಗಟ್ಟಿಗೆ ಒಡಕಾದ್ರೆ ನಾವೆಲ್ಲರೂ ಕೂಡ ಯಾವ ರೀತಿ ಕಿತ್ತೂರು ರಾಣಿ ಚೆನ್ನಮ್ಮ ಆ ವಿರೋಧ ಶಕ್ತಿಗಳ ವಿರುದ್ಧ ನಿಂತಿದ್ಲು, ಅದೇ ರೀತಿ ನಾವಿವತ್ತು ನಿಲ್ಬೇಕು ಅನ್ನೋದೇ ಈ ಒಂದು ಸಂದರ್ಭದಲ್ಲಿ ನಾನು ಹೇಳ್ಬೇಕಾದಂತ ಒಂದು ಕಿವಿಮಾತು. ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಧಕ್ಕೆ ಆದಾಗ, ನಮ್ಮ ದೇಶದ ಐಕ್ಯತೆಗೆ ಧಕ್ಕೆಯಾದಾಗ, ನಮ್ಮ ನಾಡಿನಲ್ಲಿ ಏನಾದ್ರೂ ನಮ್ಮ ಒಂದು ನಾಡು ನುಡಿ ಜಲ ಯಾವುದಕ್ಕೆ ಆಗಲಿ ಧಕ್ಕೆ ಆದಾಗ ನಾವು ಮುಂದೆ ನಿಲ್ಲಬೇಕು. ಅಥವಾ ಯಾರಿಗಾದ್ರೂ ಅನ್ಯಾಯ ಆಗ್ತಿದ್ರೆ, ಯಾರಿಗಾದ್ರೂ ಕೆಟ್ಟದಾಗಿದ್ರೆ, ಯಾರಿಗಾದ್ರೂ ಅಲ್ಲಿ ಅಪರಾಧವಾಗಿದ್ರೆ, ಅಲ್ಲಿ ಯಾರಿಗಾದ್ರೂ ನ್ಯಾಯ ಸಿಗ್ಬೇಕು ಅಂತ ನಾವೇನಾದ್ರೂ ಆಲೋಚನೆ ಮಾಡಿದ್ರೆ ಆಲೋಚನೆ ಮಾಡ್ತಾ ಕೂರೋದಲ್ಲ, ಮುನ್ನುಗ್ಗಿ ಆ ಒಂದು ಅನ್ಯಾಯದ ವಿರುದ್ಧ ನಿಲ್ಲಬೇಕು ಅನ್ನೋದೇ ಈ ಒಂದು ಸಂದರ್ಭದಲ್ಲಿ ಆಕೆ ಕೊಟ್ಟಂತ ಒಂದು ನಿದರ್ಶನದ ಒಂದು ಮಾದರಿ. ಇವತ್ತು ನಾನೊಬ್ಬ ಮಹಿಳೆಯಾಗಿ ನಿಮ್ಮ ಮುಂದೆ ಮಾತಾಡ್ತಾ ನಿಂತಿದ್ದೀನಿ. ನಾನು ಕೂಡ ಆಕೆ ಬಗ್ಗೆ ಅಷ್ಟೊಂದು ಮಾತಾಡೋಷ್ಟು ದೊಡ್ಡವಳಲ್ಲ, ಆದ್ರೆ ಆಕೆಯ ಸಾಹಸ ಧೈರ್ಯವನ್ನ ಸದಾಕಾಲ ನಾನು ನೆನಪಿಸ್ಕೊಳ್ತೀನಿ. ಎಷ್ಟೊಂದು ಬಾರಿ ನಮಗೂ ಕೂಡ ಜೀವನದಲ್ಲಿ ಸೋಲು ಮತ್ತು ಗೆಲುವು ಅನ್ನೋ ಎರಡೂ ಕೈಗಳನ್ನ ಮತ್ತೆ ಸಿಹಿಯನ್ನ ನೋಡ್ತಾ ಇರ್ತೇವೆ. ಆದ್ರೆ ಸೋತಾಗ ಕುಗ್ಗದೆ, ಗೆದ್ದಾಗ ಹಿಗ್ಗದೆ ಜೀವನವನ್ನ ಸರಿ ಸಮನಾಗಿ ತೆಗೆದುಕೊಂಡು ಹೋಗ್ತಕ್ಕಂತಹ ಒಂದು ಶಕ್ತಿಯನ್ನ, ಸಾಹಸವನ್ನ ನಾವು ನಮ್ಮ ಜೀವನದಲ್ಲಿ ಪ್ರದರ್ಶನ ಮಾಡೋಣ. ಮಹಿಳೆ ಯಾವತ್ತಿಗೂ ಅಡಿಗೆ ಮನೆಗೆ ಸೀಮಿತವಲ್ಲ, ಈ ದೇಶವನ್ನ ಆಳಬಲ್ಲಳು ಅನ್ನೋದನ್ನ ಶ್ರೀಮತಿ ಇಂದಿರಾ ಗಾಂಧಿಯವರು ತೋರಿಸಿದ್ರು. ಆದ್ರೆ ನಿಮ್ಮಲ್ಲೂ ಕೂಡ ಆ ಶಕ್ತಿ ಇದೆ. ಇಲ್ಲಿ ಕೂತಿರ್ತಕ್ಕಂಥ ಹೆಣ್ಮಕ್ಳಲ್ಲಿ, ಕೂತಿರ್ತಕ್ಕಂಥ ಈ ಮಕ್ಕಳಲ್ಲೂ ಕೂಡ ಅಂತ ಒಂದು ಶಕ್ತಿ ಇದೆ. ಮುಂದಿನ ನಿಮ್ಮ ಜೀವನದಲ್ಲಿ ಇವರ ಒಂದು ಸಾಹಸ ಗಾಥೆಯನ್ನು ಇವತ್ತು ಮೆಲುಕು ಹಾಕ್ತಾ, ಅವರ ಜೀವನವನ್ನ ನಾವು ಅರ್ಥಕೊಳ್ತಾ, ಅವರ ಒಂದು ಯಾವ ರೀತಿ ಸಾಹಸವನ್ನು ಪ್ರದರ್ಶನ ಮಾಡಿ ಅವರ ಒಂದು ನೆಲವನ್ನು ರಕ್ಷಣೆ ಮಾಡಿದ್ರು ಅದನ್ನ ಇವತ್ತು ನಾವು ಮರಿದೇನೆ ಆ ಒಂದು ಇತಿಹಾಸವನ್ನು ತಿಳ್ಕೊಳ್ತಾ ಅವರ ಒಂದು ಮಾದರಿಯಲ್ಲಿ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಜೀವನದಲ್ಲಿ ಯಾವುದೇ ಈ ರೀತಿಯಾದಂಥ ಅನ್ಯಾಯ ನಡೆದಾಗ ಯಾವುದಕ್ಕೂ ಕುಗ್ಗದೆ ನಾವು ಧೈರ್ಯದಿಂದ ಮುನ್ನುಗ್ಗಿ ಎದುರಿಸ್ತಕ್ಕಂತಹ ಸಾಹಸವನ್ನ ಪ್ರದರ್ಶನ ಮಾಡೋಣ ಅಂತ ಒಂದು ಮಾತನ್ನ ಹೇಳ್ತಾ, ಇವತ್ತು ಘನ ಸರ್ಕಾರ ನಮಗೆ ನಾನು ಹೇಳಬೇಕು, ನಾನು ಇವತ್ತು ಬಂದಿರೋದನ್ನೇ ಉಪಾಧ್ಯಕ್ಷೆ, ರಾಜ್ಯ ಉಪಾಧ್ಯಕ್ಷೆ, ಪಂಚ ಗ್ಯಾರಂಟಿ. ಪಂಚ ಗ್ಯಾರಂಟಿ ಗೊತ್ತಿದೆ ನಿಮಗೆ: ಶಕ್ತಿ, ವಿದ್ಯೆ, ಯುವ ನಿಧಿ, ಗೃಹಲಕ್ಷ್ಮಿ, ಗೃಹಜ್ಯೋತಿ, ಅನ್ನಭಾಗ್ಯ. ನಮ್ಮ ಸರ್ಕಾರ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಇವತ್ತು ಬಡತನ ಮತ್ತು ಶ್ರೀಮಂತರ ಮಧ್ಯೆ ಇರ್ತಕ್ಕಂಥ ತಾರತಮ್ಯವನ್ನು ಹೋಗ್ಲಾಡಿಸ್ಬೇಕು. ಸಮಾನತೆ, ಎಲ್ಲರೂ ಕೂಡ ಸಮಾನತೆಯಾಗಿರ್ಬೇಕು. ಅದು ಎಲ್ಲ ರೀತಿಯಲ್ಲೂ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ನಾವು ಸಮಾನತೆಯಿಂದ ಇರ್ಬೇಕಂತೇಳಿ ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ. ಇವತ್ತು ಗ್ಯಾರಂಟಿಗಳನ್ನ ಬಹಳಷ್ಟು ಜನ ಟೀಕೆ ಮಾಡ್ತಾರೆ. ಯುವ ಪೀಳಿಗೆ, ನೀವು ಮಕ್ಕಳು ಆಲೋಚನೆ ಮಾಡಬೇಕಾದಂತ ಒಂದು ಸಂದರ್ಭ ಇದೆ. ಇವತ್ತು ಗ್ಯಾರಂಟಿಗಳು ಬದುಕಿನ ಒಂದು ಭರವಸೆಗಳಾಗಿದ್ದಾವೆ. ಎಲ್ಲ ವರ್ಗದ ಎಲ್ಲ ಧರ್ಮದ ಜನರಿಗೆ ಆಶಾಕಿರಣಗಳಾಗಿದ್ದಾವೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೀನಿ. ಹಾಗೇನೆ ಇನ್ನೊಂದು ವಿಚಾರ, ಪ್ರಸ್ತುತವಾಗಿ ನಮ್ಮಲ್ಲಿ ಇವತ್ತು ಜಾತಿ ಗಣತಿ ನಡೀತಾ ಇದೆ. ಇದು ಜಾತಿ ಗಣತಿ ಅಲ್ಲ, ಇದು ಸಾಮಾಜಿಕವಾಗಿ ನಡೀತಾ ಇರ್ತಕ್ಕಂತಹ, ಶೈಕ್ಷಣಿಕವಾಗಿ ನಡೀತಾ ಇರ್ತಕ್ಕಂತಹ ಒಂದು ಸ್ಥಿತಿ ಸಮೀಕ್ಷೆ. ಹೌದು, ಯಾತಕ್ಕಾಗಿ ಮಾಡ್ತಾ ಇದ್ದೀವಿ, ಯಾರು ಇನ್ನೂ ಬಡತನದಲ್ಲಿದ್ದಾರೆ, ಯಾರು ಅತಿ ಹೆಚ್ಚು ಶ್ರೀಮಂತರಿದ್ದಾರೆ ಅನ್ನೋದನ್ನ ತಿಳ್ಕೊಳ್ತಕ್ಕಂಥ ಒಂದು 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 ಸಣ್ಣ ಪ್ರಕ್ರಿಯೆ ಇದು. ಇದು ಎಲ್ಲರೂ ಇದರಲ್ಲಿ ಭಾಗವಹಿಸಬೇಕಾದಂತಹ ಅವಕಾಶ. ಯಾಕಂದ್ರೆ ನಮ್ಮ ಒಂದು ಮುಂದಿನ ಒಂದು ಅಭಿವೃದ್ಧಿಗಾಗಿ ಎಲ್ಲ ಜಾತಿ, ಎಲ್ಲ ವರ್ಗ, ಎಲ್ಲ ಧರ್ಮದ, ಎಲ್ಲ ಬಡ ಜನರ ಒಳ್ಳೆಯದಕ್ಕಾಗಿ ಇದು ಮಾಡ್ತಾ ಇರ್ತಕ್ಕಂಥದ್ದು. ಇದನ್ನು ಕೂಡ ದಿಕ್ಕು ತಪ್ಪಿಸ್ತಕ್ಕಂಥ ಕೆಲಸವನ್ನ ಮಾಡಿದಾಗ ತಾವು ಕೂಡ ಆಲೋಚನೆ ಮಾಡಬೇಕು, ತಮಗೆ ಬುದ್ಧಿಶಕ್ತಿ ಇದೆ ಇವತ್ತಿನ ದಿನ ಅನ್ನೋದನ್ನ ನಾನು ನನ್ನ ಯುವ ಪೀಳಿಗೆಗೆ, ನನ್ನ ಪುಟಾಣಿ, ನನ್ನ ಸ್ನೇಹಿತರಿಗೆ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಹೆಚ್ಚು ರಾಜಕೀಯ ಬೇಡ, ಯಾಕಂದ್ರೆ ಇವತ್ತು ಕಿತ್ತೂರಾಣಿ ಚೆನ್ನಮ್ಮನ ಒಂದು ಜಯಂತಿ. ಕಿತ್ತೂರಾಣಿ ಚೆನ್ನಮ್ಮ ಇವತ್ತು ನಮ್ಮ ದೇಶದ, ನಮ್ಮ ನಾಡಿನ ಮಹಿಳೆಯ ಪ್ರತೀಕದ ಒಂದು ಶಕ್ತಿಯ ಸಂಕೇತವಾಗಿ ಇವತ್ತು ನಮ್ಮ ಮುಂದೆ ಇದ್ದಾಳೆ. ಆಕೆಯ ಜಯಂತಿಯಲ್ಲಿ ಪಾಲ್ಗೊಳ್ಳದೆ ಒಂದು ಪುಣ್ಯ ಅಂತ ನಾನು ಭಾವಿಸ್ತೇನೆ. ಅದಕ್ಕಾಗಿ ಇವತ್ತು ನನಗೆ ಈ ಇನ್ವಿಟೇಷನ್ ಮನೆಗೆ ಬಂದಿರೋದು ಗೊತ್ತಿರಲಿಲ್ಲ. ನಿನ್ನೆ ಪತ್ರಿಕೆನಲ್ಲಿ ನಾಳೆಯ ಕಾರ್ಯಕ್ರಮ ಅಂತ ಇತ್ತು. ಹಬ್ಬ ನಿನ್ನೆವರೆಗೂ ಎಲ್ರಿಗೂ ದೀಪಾವಳಿ ಹಬ್ಬ ಅಲ್ವಾ, ಎಲ್ಲರೂ ಚೆನ್ನಾಗಿ ಪಟಾಕಿ ಹೊಡೆದು ಆಚರಣೆ ಮಾಡಿದ್ರಾ? ಚೆನ್ನಾಗಿತ್ತ ಹಬ್ಬ ಈ ಸಲ? ಹೌದು, ಬೆಳಕಿನ ಹಬ್ಬ. ಬೆಳಕು ನಿಮ್ಮ ಜೀವನದಲ್ಲಿ ಎಷ್ಟು ಮುಖ್ಯವೋ ಅದೇ ರೀತಿ ಇಂತಹ ಪುಣ್ಯ ವೀರ ವನಿತೆಯರ ಮತ್ತು ಎಲ್ಲರ ಇವರ ಸಾಹಸಗಾಥೆಯನ್ನು ಕೂಡ ತಿಳ್ಕೊಳ್ಳೋದು ಅಷ್ಟೇ ಬೆಳಕಿನ ರೀತಿಯಲ್ಲಿ ನಮ್ಮ ಜೀವನದಲ್ಲಿ ಬಹಳ ಮುಖ್ಯ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶುಭಾಶಯಗಳನ್ನು.
ತಾವು ಪಾಲಿಸಿ ಕ್ರಮೇಣವಾಗಿ ವ್ಯಾಪಾರ ಮಾಡುತ್ತಾ ಮಾಡುತ್ತಾ ಎಲ್ಲ ಸಂಸ್ಥಾನಗಳನ್ನು ತಮ್ಮ ಹಿಡಿತಕ್ಕೆ ತೆಗೆದುಕೊಂಡರು. ತಮ್ಮ ತೆಕ್ಕೆಗೆ ತೆಗೆದುಕೊಂಡ ನಂತರ ಹಲವಾರು ರೀತಿಯ ಅವರದೇ ಆಗಿರ್ತಕ್ಕಂಥ ಏನು ಅಂದ್ರೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ, ಯಾವ ಸಂಸ್ಥಾನಗಳಲ್ಲಿ ಮಕ್ಕಳಿಲ್ಲ, ಆ ಸಂಸ್ಥಾನದವರು ಯಾವ ದತ್ತು ಮಕ್ಕಳನ್ನು ತೆಗೆದುಕೊಳ್ಳಬಾರದು ಎನ್ನುವ ನೀತಿಯನ್ನ ಅಲ್ಲಿ ಜಾರಿಗೆ ತಂದು ಒಂದೊಂದಾಗಿ ಎಲ್ಲ ನಮ್ಮ ಸಂಸ್ಥಾನಗಳನ್ನ ಒಡೆತನವನ್ನ ಪಡೆದುಕೊಳ್ತಾ ಬಂದರು. ಅದರಲ್ಲಿ ಬಲಿಯಾಗಬೇಕಾಗಿದ್ದು ಕೂಡ ಕಿತ್ತೂರು ರಾಣಿ ಚೆನ್ನಮ್ಮ. ಕಿತ್ತೂರು ರಾಣಿ ಚೆನ್ನಮ್ಮನ ಸಾಮ್ರಾಜ್ಯ ಮೊದಲು ಕಿತ್ತೂರಾಣಿ ಜನಿಸಿದ್ದು 1778, ಇಂದಿನ ಭಾರತದ ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ಕಾಕತಿ ಎನ್ನುವ ಗ್ರಾಮದಲ್ಲಿ. ಆ ಸಣ್ಣ ಗ್ರಾಮದಲ್ಲಿ ಧೂಳಪ್ಪ ಗೌಡ ತಂದೆ, ತಾಯಿ ಪದ್ಮಾವತಿ. ಬಾಲ್ಯದಲ್ಲೇ ಚೆನ್ನಮ್ಮ ಚಟುವಟಿಕೆಯಿಂದ ಕೂಡಿರ್ತಕ್ಕಂಥ ಕ್ರಿಯಾಶೀಲ ವ್ಯಕ್ತಿತ್ವ. ಆಕೆಯ ವ್ಯಕ್ತಿತ್ವವನ್ನು ಕಂಡ ತಂದೆ ಬಿಲ್ಲುಗಾರಿಕೆ, ಕತ್ತಿ ವರಸೆ, ಕುದುರೆ ಸವಾರಿ, ಹೀಗೆ ಒಬ್ಬ ರಾಜನಿಗೆ ಬಾಲ್ಯದಲ್ಲಿ ಯಾವ ರೀತಿಯ ತರಬೇತಿಯನ್ನ ಕೊಡಬೇಕೋ ಆ ಎಲ್ಲ ತರಬೇತಿಯನ್ನ ಧೂಳಪ್ಪ ಗೌಡ ಮಗಳಿಗೆ ದೇಸಾಯಿ ಮನೆತನದಿಂದ ನೀಡಿದವರು. ಆ ಹಿನ್ನೆಲೆಯಲ್ಲಿ ಬಾಲ್ಯದಲ್ಲಿಯೇ ಕೆಚ್ಚನ್ನು ಹೊಂದಿರತಕ್ಕಂಥ ಕಿತ್ತೂರು ರಾಣಿ ಚೆನ್ನಮ್ಮನಿಗೆ 14 ವರ್ಷಕ್ಕೆ ಕಿತ್ತೂರಿನ ಮಲ್ಲಸರ್ಜನ ದ್ವಿತೀಯ ಪತ್ನಿಯಾಗಿ ಕಿತ್ತೂರಿಗೆ ರಾಣಿಯಾದರು. ಅದಕ್ಕೆ ಕಾರಣ ಹಿರಿಯ ಪತ್ನಿ ವೀರಮ್ಮನಿಗೆ ಆರೋಗ್ಯ ಸರಿಯಾಗಿ ಇಲ್ಲದ ಕಾರಣ ರಾಣಿ ಚೆನ್ನಮ್ಮನ ಮದುವೆಯನ್ನ ಮಾಡಿದರು. 14 ವರ್ಷಕ್ಕೆ ಗಂಡನ ಮನೆಗೆ ಬಂದ ರಾಣಿ ಚೆನ್ನಮ್ಮನಿಗೆ ಹಲವಾರು ರೀತಿಯ ಸವಾಲುಗಳು ಎದುರಾದವು. ಒಬ್ಬ ಮಹಿಳೆ, ಒಬ್ಬ ರಾಣಿಗೆ ಏನೆಲ್ಲ ಸವಾಲುಗಳು ಬರುತ್ತವೆ ಅನ್ನಕ್ಕೆ ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮನ ಜೀವನ ಉದಾಹರಣೆಯನ್ನ ನಾವು ತೆಗೆದುಕೊಳ್ಳಬಹುದು. ಕಾರಣ, ಈ ಕಿತ್ತೂರು ಸಾಮ್ರಾಜ್ಯ ಒಂದು ಸಣ್ಣ ಸಾಮ್ರಾಜ್ಯ, ಆದರೆ ಸುತ್ತಲೂ ಇರ್ತಕ್ಕಂಥ ಎಲ್ಲ ರಾಜರುಗಳ ಕಣ್ಣು ಜೊತೆಗೆ ಬ್ರಿಟಿಷರ ಕಣ್ಣು ಕೂಡ ಕಿತ್ತೂರಿನ ಮೇಲೆ ಬರಲಿಕ್ಕೆ ಲಾರ್ಡ್ ಡಾಲ್ ಹೌಸಿ ಮಾಡಿರ್ತಕ್ಕಂಥ ದತ್ತು ಮಕ್ಕಳಿಗೆ ಹಕ್ಕಿಲ್ಲವೆಂಬ ನೀತಿ. ಈ ನೀತಿಯಿಂದ ದತ್ತು ಮಕ್ಕಳ ಮಗನನ್ನು ತೆಗೆದುಕೊಂಡಾಕ್ಷಣವೇ ಅವರ ವಿರೋಧ ಎದುರಾಯಿತು. ಅದಕ್ಕಿಂತ ಮುಂಚೆ ಮಲ್ಲಸರ್ಜನು ಕೂಡ ದೊಡ್ಡ ರಾಜ ಮತ್ತು ವೀರ ಪರಾಕ್ರಮಿಯೂ ಹೌದು. ಅವರು ಇಲ್ಲಿ ಮೈಸೂರಿನಲ್ಲಿರ್ತಕ್ಕಂಥ ಟಿಪ್ಪು ಆ ಕಿತ್ತೂರಿಗೆ ಉಪಟಳವನ್ನು ಕೊಟ್ಟು ಮಲ್ಲಸರ್ಜನನ್ನು ಸೆರೆ ಹಿಡಿದು ಇಲ್ಲಿ ಎಲ್ಲಿಗೆ ಶ್ರೀರಂಗಪಟ್ಟಣಕ್ಕೆ ಕರೆತಂದರು. ಈ ಶ್ರೀರಂಗಪಟ್ಟಣದಿಂದ ಕೊನೆಗೆ ಕಬ್ಬಾಳ ದುರ್ಗಕ್ಕೆ ಹೋಗಿ ಅಲ್ಲಿ ಅವರು ತಾವು ಬಿಡುಗಡೆಯನ್ನ ಪಡೆದು ನಿಧಾನವಾಗಿ ಅವರು ಕಿತ್ತೂರಿನ ಕಡೆಗೆ ಬರ್ತಾರೆ. ಬಂದಾಗ ಅಲ್ಲಿ ಅವರಿಗೆ ಕಾದಿದ್ದೇನು, ಅನಾರೋಗ್ಯದಿಂದ ಮಲ್ಲಸರ್ಜನ ವೀರ ಮರಣವನ್ನು ಅಪ್ಪುತ್ತಾರೆ. ಈ ಒಂದು ಕಡೆ ಮನೆಯ ಅಕ್ಕ ಆಕೆ ತೀರಿದಳು, ಜೊತೆಗೆ ಗಂಡನೂ ಕೂಡ ಮರಣವನ್ನ ಹೊಂದಿದರು. ಆ ಸಮಯದಲ್ಲಿ ಕಿತ್ತೂರು ರಾಣಿ ಇರುವ ಮಗನಿಗೆ ಶಿವಲಿಂಗ ರುದ್ರ ಸರ್ಜ ಮಗ, ಆ ಮಗ.